ತಾಲೂಕಿನಲ್ಲಿ ಶ್ರೀ ಆಂಜನೇಯ ಸ್ವಾಮಿ ರಥೋತ್ಸವ ಮಾರನೇ ದಿವಸ ವರ್ಷ ವರ್ಷ ಏನು ಈ ಕುಸ್ತಿ ಪಂದ್ಯಾವಳಿ ಕಾರ್ಯಕ್ರಮ ನಡ್ಸ್ಕೊತ ಬರ್ತಾ ಇದ್ದಾರೋ ನಮ್ಮ ಗರಡಿ ಶಂಕರ ಅವರು ಮತ್ತು ನಮ್ಮ ಪಳ್ಳಿಪಾಳ್ಯದ ತಂಡದವರು ಎಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತೇನೆ. ಆಮೇಲೆ ಒಂದು ಹೆಮ್ಮೆ ಏನಾಗ್ತಾ ಇದೆ ಅಂದರೆ, ನಮ್ಮ Mulbagal ತಾಲೂಕಿನಿಂದ ನಮ್ಮ ರಾಜ್ಯದ ಎಲ್ಲ ತಾಲೂಕಿನ ಜಿಲ್ಲೆಯವರು ಬಂದಿದ್ದಾರೆ, ತುಂಬ ಸಂತೋಷ ಆಗ್ತಾ ಇದೆ. ಎಲ್ರಿಗೂ ಆಲ್ the best ಹೇಳ್ತೀನಿ. ಮತ್ತು ವಿಶೇಷವಾಗಿ ನಮ್ಮ ಹೆಣ್ಮಕ್ಳು ನೋಡಿ, ಯಾವುದೇ ಇದರಲ್ಲಿ ಹೆಣ್ಮಕ್ಳು ಕಡಿಮೆ ಇಲ್ಲ. ಕುಸ್ತಿ ಪಂದ್ಯಾವಳಿ ಅಂತಂದ್ರೇ ಅದೊಂದು ಇದು ಮಹಾರಾಜರ ಕಾಲದಿಂದ ನಡ್ಕೊಂಡು ಬರ್ತಾ ಇರೋದನ್ನು ಅದನ್ನು ಗುರುತಿಸಿ ಈ ಕಾರ್ಯಕ್ರಮ Mulbagal ತಾಲೂಕಿನಲ್ಲಿ ನಮ್ಮ ಶಂಕರಣ್ಣ ಅವರು ಎಲ್ಲ ಸೇರಿ ಒಟ್ಟಿಗೆ ಮಾಡ್ತಾ ಇರೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ಇಂಥ ಕಾರ್ಯಕ್ರಮಗಳು ಇನ್ನೂ ವಿಜೃಂಭಣೆಯಿಂದ ವರ್ಷ ವರ್ಷ ಇಂಥ ಕಾರ್ಯಕ್ರಮಗಳು ನಡೆಸಬೇಕು ಅಂತ ಕೋರ್ತಾ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ನನಗೆ ಈ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಸಂತೋಷವಾಗಿದೆ.
ಈಗ ಕರ್ಗದಲ್ಲಿ ಬಿಡಿ, ಕರ್ಗ.
ನಾಳೆ ಹಂಗೆ ನಮ್ಮ ದ್ರೌಪದಮ್ಮ ಕರಗ ಮಹೋತ್ಸವ ಇದೆ. ಎಲ್ಲರೂ ಎಲ್ಲ ತಾಲೂಕಿನವರು ಆಗಮಿಸಿ ನಮ್ಮ Mulbagal ತಾಲೂಕಿನ ಕರಗ ನೋಡಬೇಕು ಅಂತ ಆಶಿಸ್ತಾ ಎಲ್ರಿಗೂ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಸಂತೋಷ, thank you.